Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಮಾರ್ಗಶಿರ ಮಾಸ ಅಂದ್ರೇ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥದ್ದು ಸ್ನೇಹಿತರೆ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಸುಮಾರು ಜನಕ್ಕೆ ಗುರುವಾರಗಳ ಸಮಯ ಲಕ್ಷ್ಮೀ ದೇವಿಯನ್ನು ತುಂಬ ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ನಾವು ಪೂಜಿಸ್ತೀವಿ. ಸಂಕಲ್ಪ ಮಾಡಿಕೊಂಡು ನೀವು 4 ಗುರುವಾರಗಳು ಏನಾದರೂ ಆ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ತುಂಬ ಶ್ರದ್ಧಾಭಕ್ತಿಯಿಂದ ಹಾಗೂ ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಆ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಅನ್ನೋದು ಇರೋದಿಲ್ಲ. ತುಂಬ ಜನ ಎಷ್ಟೋ ಈ ಪರಿಹಾರಗಳನ್ನ ಮಾಡಿಕೊಂಡು ಈ ಝೀರೋ, ನಮ್ಮ ಹತ್ರ ಝೀರೋಯಿಂದ ಪ್ರಾರಂಭ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಷ್ಟೋ ಜನ ಈಗ ಉತ್ತಮ ಮಟ್ಟದಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಸಂಪತ್ತಿಗೆ ಅಧಿಪತಿಯಾದಂಥ ಲಕ್ಷ್ಮೀ ದೇವಿಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ಮೊದಲು ಇರಬೇಕಾಗಿರುವಂಥದ್ದು ನಂಬಿಕೆ ಹಾಗೂ ಶ್ರದ್ಧಾಭಕ್ತಿ. ಇದನ್ನು ಯಾರು ಇಟ್ಕೊಂಡಿರ್ತಾರೋ ಅವ್ರಿಗೆ ತಪ್ಪದೆ ಯಾವಾಗಲೂ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ, ದುಡ್ಡನ್ನು ನಮಗೆ ಒಂದು ಸಂಬಳದ ರೂಪದಲ್ಲಿ ಬರ್ತಾ ಇರುತ್ತೆ ನೋಡಿ, ಆ ಇನ್ಕಮ್ ಬರುವಂಥದ್ದನ್ನು ತುಂಬ ರೆಸ್ಪೆಕ್ಟಾಗಿ ನಾವು ಕಾಪಾಡ್ಕೊಂಡು ಯಾರು ಬರ್ತಾರೋ, ಒಡವೆಗಳನ್ನ ಯಾರು ಹುಷಾರಾಗಿ ಕಾಪಾಡ್ಕೊಂಡು ಬರ್ತಾರೋ, ರೆಸ್ಪೆಕ್ಟ್ ಕೊಡ್ತಾರೋ ಅವ್ರ ಹತ್ರ ಜಾಸ್ತಿ ಆಗ್ತಾ ಬರುತ್ತೆ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ಕೆಲವೊಂದು ನಾವು ಈ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ, ನಮ್ಗೆ ಅದು ಗೊತ್ತೇ ಆಗೋದಿಲ್ಲ. ಅದರಿಂದನೇ ನಮಗೆ ನಿಜವಾಗ್ಲೂ ಎಫೆಕ್ಟ್ ಯಾವ ಥರ ಇರುತ್ತೆ ಅಂದರೆ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ. ತಪ್ಪದೆ ನೀವು ಈ ದಿನ ಸುಮಾರು ಜನ ಕೇಳ್ತಾ ಇದ್ರಿ, ಅಕ್ಕ ನಮಗೆ ಒಂದು ನಾವು ಹಳೇ ಬಾಡಿಗೆ ಮನೆಯಲ್ಲೇ ಇದ್ದೀವಿ, ಆ ಬಾಡಿಗೆ ಮನೆಯನ್ನು ಚೇಂಜ್ ಮಾಡಬೇಕು ಅಂದರೆ ನಮಗೆ ಆಗ್ತಾ ಇಲ್ಲ ಅಕ್ಕ, ಹೊಸ ಮನೆಗೆ ನಾವು ಏನಾದರೂ ಹೋದಾಗ ನಾವು ಯಾವ ಥರ ಹೋಗಬೇಕು, ಆ ಹೊಸ ಮನೆಗೆ ಮೊದಲು ಏನು ತಗೊಂಡೋಗ್ಬೇಕು, ಇಲ್ಲಿ ಏನು ಬಿಟ್ಟು ಹೋಗಬೇಕು ಅಂತಂದ್ಬಿಟ್ಟು ಮರೆಯದೆ ನೋಡಿ ಸ್ನೇಹಿತರೆ, ನೀವೇನಾದರೂ ಹೊಸ ಮನೆಗೆ ಏನಾದರೂ ಹೋಗುವಾಗ ಆದಷ್ಟು ಬುಧವಾರ, ಗುರುವಾರ ಹಾಗೂ ಶುಕ್ರವಾರ ಹೋಗೋದಕ್ಕೆ ಪ್ರಯತ್ನಿಸಿ. ಸೋಮವಾರ ಎಲ್ಲ ಹೋಗೋದಕ್ಕೆ ಯಾವುದೇ ರೀತಿಯಲ್ಲೂ ಪ್ರಯತ್ನನೇ ಮಾಡಬೇಡಿ. ಈ 3 ದಿನಗಳಲ್ಲಿ ಹೋಗಬಹುದು. ಹಾಗೆ ನೀವು ಹೋಗುವಾಗ ಇಲ್ಲಿ ಹಳೆ ಚಪ್ಪಲಿ ಹಾಗೂ ಪರಕೆಗಳನ್ನ ಈ ಹಳೆ ಮನೆಯಲ್ಲೇ ನೀವು ಬಿಟ್ಟು ಹೋಗಬೇಕಾಗುತ್ತೆ. ಹೊಸ ಮನೆಗೆ ಮೊದಲು ನೀವು ಹೋಗುವಾಗ ಹಾಲು, ಸಕ್ಕರೆ, ಬೆಲ್ಲ, ಹುಣಸೆಹಣ್ಣು ಈ ರೀತಿ ಈ ವಸ್ತುಗಳನ್ನು ಮೊದಲು ನೀವು ತಗೊಂಡೋಗಿ ಅಲ್ಲಿ ಇಡಬೇಕಾಗುತ್ತೆ. ತಾಮ್ರದ ಚೊಂಬು ತುಂಬ ನೀರನ್ನು ತುಂಬಿಸ್ಕೊಂಡು ಹೋಗಿ ಅಲ್ಲಿ ಮೊದಲು ಈಶಾನ್ಯ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಈ ರೀತಿ ಬದಲಾವಣೆಗಳನ್ನ ಮಾಡಿಕೊಂಡಾಗ ನಾವು ಹೊಸದಾಗಿ ಬಾಡಿಗೆ ಮನೆಗೆ ಹೋಗಿದ್ದೀವಿ ಅಂದರೆ ಈ ರೀತಿ ಬದಲಾವಣೆ ಮಾಡ್ಕೊಳ್ಳಿ. ಆ ಮಾಡಿಕೊಳ್ಳುವಾಗ ನಿಮಗೆ ನಿಜವಾಗ್ಲೂ ಒಂದು ಒಳ್ಳೆಯ ಯೋಗ ಅಂತ ಕೂಡಿ ಬಂದರೆ ಹೊಸ ಮನೆ ಅಂದರೆ ನಿಮ್ಮದೇ ಆದಂಥ ಒಂದು ಸ್ವಂತ ಮನೆ ಕೂಡ ನಿಮಗೆ ಆಗಿ ಬರುವಂಥದ್ದು. ಈ ಪರಿಹಾರಗಳನ್ನ ನೀವು ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ಮಾರ್ಗಶಿರ ಮಾಸ, ಗುರುವಾರ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ತಪ್ಪದೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ನೆಲೆಸಬೇಕು ಅಂದರೆ ಕೆಲವೊಂದು ಪರಿಹಾರಗಳಿದೆ ಸ್ನೇಹಿತರೆ. ಇದು ನೀವು ಬಾಡಿಗೆ ಮನೆಯಲ್ಲಾದರೂ ಇರಿ ಅಥವಾ ಸ್ವಂತ ಮನೆಯಲ್ಲಾದರೂ ಇರಿ, ನಿಮ್ಮ ವ್ಯಾಪಾರದ ಸ್ಥಳದಲ್ಲಾದರೂ. ಸುಮಾರು ಜನ ವ್ಯಾಪಾರದ ಸ್ಥಳದಲ್ಲಿ ಅಂದರೆ ನಮ್ಮದು ಅಂಗಡಿಗಳು ಇದೆ ಅಕ್ಕ, ನಾವು ಇರೋ ಬರೋ ದುಡ್ಡೆಲ್ಲ ಸಾಲ ಮಾಡಿಕೊಂಡು ಕೂಡ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ, ಈಗ ಬಾಗಿಲು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ ಅಂತ. ಹೌದು, ಮೊದಲು ನೀವು ಅದು ಬಿಸ್ನೆಸ್ ಸ್ಪಾಟ್ ಆಯ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. ಆಮೇಲೆ ಅದು ಬಿಸ್ನೆಸ್ ಸ್ಪಾಟೇ ಆಗಿದ್ದರೆ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಅಂಗಡಿಗಳಿಗೆ ಒಂದು ಸೂಟಬಲ್ ಆಗುವಂಥ ಅಂಗಡಿಗಳೇ ಇದ್ದರೆ ಸಾಲಾಗಿ ಕಡಿಮೆ ಆಗ್ತಾ ಬರುತ್ತೆ. ಇಷ್ಟು ಇದು ಯಾವುದು ಇಲ್ಲ ಆದರೂ ಕೂಡ ಕಡಿಮೆ ಆಗಿದೆ ಅನ್ನುವಾಗ ನೀವು ಈ ಬಿಸ್ನೆಸ್ ಸ್ಪಾಟ್ಗಳಲ್ಲಿ ಫಾಲೋ ಮಾಡುವಂಥದ್ದನ್ನು ನಿಮ್ಮ ಮನೆಗೂ ಕೂಡ ಮಾಡಿಕೊಳ್ಳುವಂಥ ಒಂದು ಶಕ್ತಿದಾಯಕವಾದ ಪರಿಹಾರನ ಇವತ್ತು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದು ನೀವು ಯಾವ ದಿನನಾದರೂ ತಗೊಂಡು ಬರಬಹುದು. ಶುಕ್ರವಾರ ಅಂದರೆ ಇನ್ನೂ ತುಂಬ ವಿಶೇಷವಾಗಿರುತ್ತೆ. ಗುರುವಾರ ಶುಕ್ರವಾರ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಒಂದು ಸ್ವಂತ ಮನೆಯನ್ನು ತಗೊಳ್ಳುವಂಥ ಯೋಗ ಅನ್ನೋದು ಬರುತ್ತೆ. ಮನೆಯಲ್ಲಿರುವ ಕಷ್ಟಗಳೆಲ್ಲ ಕಳೆದು ತುಂಬ ಚೆನ್ನಾಗಿರುವಂಥದ್ದು ಆಗುತ್ತೆ. ಆ ಮನೆಯಲ್ಲಿ ಎಲ್ರಿಗೂ ಆಯುರ ಆರೋಗ್ಯ ಸಂತೋಷ ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಮನೆಯಲ್ಲಿ ಯಜಮಾನ ಅಂತ ಇರ್ತಾರಲ್ವ, ಅವ್ರಿಗೆ ತುಂಬ ಶಕ್ತಿ ಅನ್ನೋದು ತಾಯಿ ಕೊಡ್ತಾಳೆ. ಆ ಮನೆಯಲ್ಲಿ ಆದಾಯ ಅನ್ನೋದು ಹೆಚ್ಚಾಗುತ್ತೆ. ಆ ಮನೆಯಲ್ಲಿ ಇರುವಂಥ ಗೃಹಿಣಿಗೆ ದೈವಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ದೇವರ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ನಮಗೇನೇ ಕಷ್ಟಗಳು ಬಂದರೂ ಕೂಡ ನಿವಾರಣೆ ಆಗುತ್ತೆ. ನೀವು ಇದನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಇದನ್ನು ತುಂಬ ಶಕ್ತಿದಾಯಕವಾದ ಪರಿಹಾರ ಅಂತ ಕೂಡ ನಾವು ಹೇಳ್ತೀವಿ. ನಿಮ್ಮ ಮನೆಯ ಹೆಬ್ಬಾಗಿಲ ಹತ್ರ ಮೇಲೆ ಕಟ್ಟುವಂಥದ್ದು ಅಂದರೆ ನಾವು ತೋರಣ ಕಟ್ತೀವಿ ನೋಡಿ, ಆ ತೋರಣ ಕಟ್ಟುವಂಥ ಜಾಗದಲ್ಲಿ ಸ್ವಲ್ಪ ಮೇಲೆ ನೀವು ಇದನ್ನು ಕಟ್ಕೊಳ್ಳಿ ಸ್ನೇಹಿತರೆ. ಅರಳಿ ಮರದ ಹಾಗೂ ಬೇವಿನ ಮರದ ಈ ಕಡ್ಡಿ ಒಂದು ಡ್ರೈ ಆಗೇ ಇರುತ್ತೆ ನೋಡಿ, ಅದನ್ನು ತಗೊಂಡು ಬನ್ನಿ ಸ್ನೇಹಿತರೆ. ನೀವು ಅದನ್ನು ಮುರಿದು ಎಲ್ಲ ತಗೊಂಡು ಬರೋದಕ್ಕೆ ಹೋಗಬೇಡಿ, ಆದಷ್ಟು ನಿಮಗೆ ಅಲ್ಲಿ ಸಿಗುತ್ತೆ ಹೋದಾಗ. ಆ ಸ್ವಲ್ಪ ಸ್ವಲ್ಪನೇ ಕಡ್ಡಿಗಳನ್ನ ತಗೊಂಡು ಬಂದು ನೀವು ದೇವ್ರ ಮನೆಯಲ್ಲಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಕೆಂಪು ದಾರದಲ್ಲಿ ಕಟ್ಟಿ, ಕೆಂಪು ದಾರದಲ್ಲಿ ಕಟ್ಟಿಬಿಟ್ಟು ಮನೆಯ ಅಂದರೆ ನಾವು ತೋರಣ ಕಟ್ತೀವಿ ನೋಡಿ, ಆ ಜಾಗದಲ್ಲಿ ಇದನ್ನು ಕಟ್ಟಿದ್ರೆ ನೋಡಿ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಎಷ್ಟು ಚೆನ್ನಾಗಿ ಒಲ್ದು ಬರ್ತಾಳೆ ಅಂದರೆ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರ. ಅಷ್ಟು ಸುಖ ಶಾಂತಿ ಅನ್ನೋದು ಆ ತಾಯಿ ಕೊಡ್ತಾಳೆ, ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ನೀವು ಅಂದುಕೊಂಡಿರೋ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ನಾವು ಯಾವಾಗಲೂ ಸೋಲ್ತಾ ಇದ್ದೀವಿ ಅಂತ ಯಾರಿಗನ್ಸುತ್ತೆ ನೋಡಿ. ಹಾಗೂ ಹೊಸದಾಗಿ ಮನೆಗಳನ್ನ ನಾವು ಕಟ್ಕೊಳ್ಬೇಕು, ನಮ್ಮದೇ ಸ್ವಂತ ಏನಾದರೂ ನಾವು ಗಳಿಸ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ಆದಾಯ ಅನ್ನೋದು ಹೆಚ್ಚಾಗಬೇಕು ಅಂತ ಯಾರು ಬಯಸ್ತಾರೆ ಅವರೆಲ್ಲ ಕೂಡ ತಪ್ಪದೆ ಈ ಮಾರ್ಗಶಿರ ಮಾಸದಲ್ಲಿ ನೀವು ಯಾವ ದಿನ ನಿಮಗೆ ಸಾಧ್ಯ ಆಗುತ್ತೋ ಆ ದಿನ ಮಾಡ್ಕೊಳ್ಳಿ. ಆದರೆ ನಮಗೆ ಗುರುವಾರ ಹಾಗೂ ಶುಕ್ರವಾರ ಮಾಡಿಕೊಂಡ್ರೆ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಥಾವತ್ತಾಗಿ ನೀವು ಏನು ಪೂಜೆ ಮಾಡ್ತೀರೋ ಆ ಥರ ಮಾಡ್ಕೊಂಡಾದ ಇದನ್ನು ತೋರಣ ಕಟ್ಟುವ ಜಾಗದಲ್ಲಿ ಮೇಲೆ ಕಟ್ಟಿ. ನೀವು ಬಿಸ್ನೆಸ್ ಜಾಗದಲ್ಲೂ ಕೂಡ ಅಂದರೆ ನಿಮ್ಮ ಅಂಗಡಿಗಳಿಗೂ ಕೂಡ ಸೇಮ್ ಇದೇ ಥರನೇ ಸ್ನೇಹಿತರೆ ಕಟ್ಟಿ. ಆಮೇಲೆ ನೀವು ಯಾವಾಗಲೂ ಪೂಜೆ ಮಾಡ್ತೀರಾ ನೋಡಿ ನಿಮ್ಮ ಮನೆಯಲ್ಲಿ, ಆ ಪೂಜೆ ಮಾಡುವಾಗ ಕರ್ಪೂರ ತೋರಿಸ್ತೀರಲ್ವ ಈ ಸಾಂಬ್ರಾಣಿ ಎಲ್ಲ, ಅದಕ್ಕೂ ಕೂಡ ತೋರಣದ ಹತ್ರ ತೋರಿಸಿ. ಆಗ ಶಕ್ತಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಪ್ರವೇಶ ಆಗೋದಿಲ್ಲ. ಸಕಾರಾತ್ಮಕವಾದ ಒಂದು ಎಲ್ಲ ವಿಚಾರಗಳು ನಿಮ್ಮ ಮನೆಯಲ್ಲಿ ಒಂದರ ಮೇಲೆ ಒಂದು ಅಂದರೆ ಮಂಗಳ ಕಾರ್ಯಗಳು ನಡೀತಾ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.